ಕೋಮು ರಾಜಕಾರಣದ ತಂತ್ರ ತಮಿಳುನಾಡಿನ ಎಲ್ಲೆಡೆ ಬಳಸೋದಕ್ಕೆ ಆಗೋದಿಲ್ಲ ಅನ್ನೋದನ್ನ BJP ಅರ್ಥಕೊಂಡಿದೆ. ಈ ಚುನಾವಣೆ ಆಟದಲ್ಲಿ ಕೆ ಅಣ್ಣಾಮಲೈ ತನ್ನ BJP ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕಳೆದುಕೊಳ್ಳುವಂತಾಯಿತು. ಮೈತ್ರಿ ಆಗೋದಕ್ಕೂ ಮುನ್ನಾನೆ BJP ಅಧ್ಯಕ್ಷರ ಸ್ಥಾನದಿಂದ ಅಣ್ಣಾಮಲೈ ಅವರನ್ನ ತೆಗೆಯಲಾಗಿದೆ. ನಮಸ್ಕಾರ. ತಮಿಳುನಾಡು ರಾಜ್ಯದಲ್ಲಿ ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಆದ್ರೆ ಈಗಲೇ ತಯಾರಿನೂ ಕೂಡ ಜೋರಾಗೇನೆ ನಡೀತಾ ಇದೆ. ತನ್ನ ಎಂದಿನ ಕೋಮು ರಾಜಕಾರಣದ ತಂತ್ರ ತಮಿಳುನಾಡಿನ ಎಲ್ಲೆಡೆ ಬಳಸೋದಕ್ಕೆ ಆಗೋದಿಲ್ಲ ಅನ್ನೋದನ್ನ BJP ಅರ್ಥಕೊಂಡಿದೆ. ಪ್ರಬಲ ಆಗಿರೋ ಡಿಎಂಕೆ ಸರ್ಕಾರದಿಂದ ಅಧಿಕಾರವನ್ನ ಕಿತ್ಕೊಳ್ಬೇಕಾದ್ರೆ ಸ್ಥಳೀಯ ರಾಜಕೀಯ ಪಕ್ಷಗಳ ಬೆಂಬಲ BJP ಗೆ ಅನಿವಾರ್ಯ. ಆ ಉಪಾಯದ ಭಾಗನೇ BJP-AIADMK ಮೈತ್ರಿ. BJP ಯ ಹಿರಿಯ ನಾಯಕ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಮ್ಮ ಹಿಂದಿನ ಮಿತ್ರ ಪಕ್ಷದೊಂದಿಗೆ ಮತ್ತೆ ಕೈ ಜೋಡಿಸೋದಾಗಿ ಶುಕ್ರವಾರ ಘೋಷಣೆ ಮಾಡಿಕೊಂಡಿದ್ದಾರೆ. ಈ ಚುನಾವಣೆ ಆಟದಲ್ಲಿ ಕೆ ಅಣ್ಣಾಮಲೈ ತನ್ನ BJP ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕಳೆದುಕೊಳ್ಳುವಂತಾಯಿತು. ಎಐಎಡಿಎಂಕೆಯ ಬೆಂಬಲವನ್ನ ಪಡೆಯೋದಕ್ಕೆ ಹೊಸ ರಾಜ್ಯಾಧ್ಯಕ್ಷರಾಗಿ ನೈನಾರ್ ನಾಗೇಂದ್ರನ್ ಅವರನ್ನ ಆಯ್ಕೆ ಮಾಡಲಾಯಿತು. ಮೈತ್ರಿ ಆಗೋದಕ್ಕೂ ಮುನ್ನಾನೆ BJP ಅಧ್ಯಕ್ಷರ ಸ್ಥಾನದಿಂದ ಅಣ್ಣಾಮಲೈ ಅವರನ್ನ ತೆಗೆಯಲಾಗಿದೆ. ಎಐಡಿಎಂಕೆ ನಾಯಕರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡಿದ ಅಣ್ಣಾಮಲೈ ತನ್ನ ಮಿತ್ರ ಪಕ್ಷದ ಪ್ರಮುಖ ಸ್ಥಾನದಲ್ಲಿರೋದು ಎಐಎಡಿಎಂಕೆಯ ಪ್ರಧಾನ ಕಾರ್ಯದರ್ಶಿ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಮತ್ತು ಇತರ ನಾಯಕರಿಗೆ ಇಷ್ಟ ಇರಲಿಲ್ಲ ಅಂತ ಹೇಳಲಾಗಿದೆ. ಅಣ್ಣಾಮಲೈ ಹಲವು ಬಾರಿ ಆಡಳಿತಾರೂಢ ಡಿಎಂಕೆ ಮೇಲೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜೊತೆ ಜೊತೆಗೇನೆ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತದ ವಿಚಾರದಲ್ಲಿ ಡಿಎಂಕೆ ಮಾತ್ರ ಅಲ್ಲದೆ ಎಐಎಡಿಎಂಕೆಯನ್ನು ಕೂಡ ಕಠಿಣವಾಗಿ ಟೀಕೆ ಮಾಡಿದ್ದಾರೆ. ಈ ಮೂಲಕ ತನ್ನ ಮುಂದಿನ ಚುನಾವಣೆಗೆ BJP ಗೆ ಮೈತ್ರಿ ಆಪತ್ತನ್ನ ತಂದೊಡ್ಡಿದ್ದಾರೆ. ಅತ್ತ BJP ಯ ತಕ್ಕ ಮಟ್ಟಿನ ವರ್ಚಸ್ಸು ಕೂಡ ಉಳಿಬೇಕು, ಇತ್ತ ಮೈತ್ರಿಯು ಕೂಡ ಸಫಲ ಆಗಬೇಕು ಅನ್ನೋ ಇಕ್ಕಟ್ಟಿನಲ್ಲಿ ಅಣ್ಣಾಮಲೈ BJP ಯ ಆಟದ ಗೊಂಬೆ ಆಗಿದ್ದಾರೆ. ಆದರೆ ಅಣ್ಣಾಮಲೈ ರಾಷ್ಟ್ರೀಯ ಹುದ್ದೆಯ ಆಸೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು ಎಐಎಡಿಎಂಕೆ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದೆ. ಉಭಯ ಪಕ್ಷಗಳು ಡಿಎಂಕೆ ವಿರೋಧಿ ಮತಗಳನ್ನ ವಿಭಜನೆ ಮಾಡಿದೆಯೇ ಹೊರತು ಉತ್ತಮ ಸಾಧನೆಯನ್ನು ಮಾಡಿಲ್ಲ. ರಾಜ್ಯದಲ್ಲಿ ಎಐಎಡಿಎಂಕೆ ಮತ್ತೆ ಅಧಿಕಾರಕ್ಕೆ ಬರಬೇಕಾದ್ರೆ ಪ್ರಬಲವಾದ ಮೈತ್ರಿಕೂಟ ಮುಖ್ಯ. BJP ಯು ತಮಿಳುನಾಡಿನಲ್ಲಿ ನೆಲೆಗೊಳ್ಳಬೇಕಾದ್ರೆ ಎಐಎಡಿಎಂಕೆಯ ಬೆಂಬಲ ಅತ್ಯಗತ್ಯ ಆಗಿದೆ. ಡಿಎಂಕೆ ಸರ್ಕಾರವನ್ನ ಉರುಳಿಸೋ ಪ್ರಯತ್ನ ಮಾಡೋದು, ಉಭಯ ಪಕ್ಷಗಳು ಲಾಭವನ್ನ ಪಡೆದುಕೊಳ್ಳೋದಕ್ಕೆ ಬಲಿಯಾಗಿದ್ದು, ತ್ಯಾಗ ಮಾಡಿದ್ದು ಅಣ್ಣಾಮಲೈ ನೈನಾರ್ ನಾಗೇಂದ್ರನ್ ಎಐಎಡಿಎಂಕೆಯ ಹಿರಿಯ ವ್ಯಕ್ತಿ. ಅದರಿಂದಾಗಿ ಈ ಮೈತ್ರಿಯನ್ನ ಮಾಡ್ಕೊಳ್ಳೋದಕ್ಕೆ, ಹೊಂದಾಣಿಕೆಯನ್ನ ಮಾಡ್ಕೊಳ್ಳೋದಕ್ಕೆ BJP ಗೆ ಸುಲಭ ಆಯಿತು. ರಾಜ್ಯದ ಪಶ್ಚಿಮ ಪ್ರದೇಶಗಳಲ್ಲಿ BJP ಮತ್ತು ಎಐಎಡಿಎಂಕೆ ಎರಡೂ ಕೂಡ ಪ್ರಬಲ ಆಗಿದ್ರು. ತಿರುನಲ್ವೇಲಿಯ ಮೂಲದ ಮತ್ತು ದಕ್ಷಿಣ ಪ್ರದೇಶದ ಪ್ರಬಲ ತೇವರ ಸಮುದಾಯಕ್ಕೆ ಸೇರಿದ ನಾಗೇಂದ್ರನ್ ದಕ್ಷಿಣದ ಮತಗಳನ್ನ ಮೈತ್ರಿಕೂಟದತ್ತ ಸೆಳೆಯೋ ನಿರೀಕ್ಷೆ ಇದೆ. ಪಳನಿಸ್ವಾಮಿ ಮೈತ್ರಿಕೂಟದ ನಾಯಕ ಮತ್ತು ಮುಖ್ಯಮಂತ್ರಿ ಅಭ್ಯರ್ಥಿ. ಎಐಎಡಿಎಂಕೆಯ ವಿಷಯಗಳಲ್ಲಿ BJP ಯಾವುದೇ ಹಸ್ತಕ್ಷೇಪ ಮಾಡಲ್ಲ, ಎರಡೂ ಕಡೆಯಿಂದ ಯಾವುದೇ ಷರತ್ತುಗಳನ್ನ ಮತ್ತು ಬೇಡಿಕೆಗಳಿಲ್ಲ ಅಂತ ಅಮಿತ್ ಶಾ ಈಗಾಗಲೇ ಮೈತ್ರಿ ಘೋಷಣೆ ಮಾಡಿದಾಗ ತಿಳಿಸಿದ್ದಾರೆ. BJP ತನ್ನ ಬೇಳೆನ ಬೇಯಿಸ್ಕೋಬೇಕಾದ್ರೆ ಈ ಒಪ್ಪಂದ ಮಾಡ್ಕೊಳ್ಳೋದು ಅನಿವಾರ್ಯ ಕೂಡ ಇದೆ. ಉಭಯ ಪಕ್ಷಕ್ಕೂ ಕೂಡ ಸಾಮಾನ್ಯ ರಾಜಕೀಯ ಶತ್ರು ಅಂದ್ರೆ ಅದು ಡಿಎಂಕೆ. ಡಿಎಂಕೆ ವಿರೋಧಿ ಮತಗಳನ್ನ ತಮ್ಮೆಡೆ ಸೆಳೆಯೋ ಜೊತೆಗೇನೆ ಜನರಲ್ಲಿ ಡಿಎಂಕೆ ವಿರೋಧಿ ಮನೋಭಾವವನ್ನ ಬೆಳೆಸೋದು ಕೂಡ BJP ಮತ್ತು ಎಐಎಡಿಎಂಕೆಯ ತಂತ್ರ ಆಗಿದೆ. ಅಲ್ಲೊಂದು ಇಲ್ಲೊಂದು ಅಧಿಕಾರ ವಿರೋಧಿ ಅಲೆ ಇರುವಾಗ ಈ ಮೈತ್ರಿಕೂಟದ ತಂತ್ರದಿಂದ ತನ್ನನ್ನ ತಾನು ಕಾಪಾಡ್ಕೊಳ್ಳೋದು ಡಿಎಂಕೆ ಮುಂದಿರೋ ಸವಾಲಾಗಿದೆ. ಎಐಎಡಿಎಂಕೆಗೂ ಕೂಡ ಉಳುವಿನ ಪ್ರಶ್ನೆ ಇದೆ. ಈಗಾಗಲೇ ಮೈತ್ರಿಯಲ್ಲಿ ತಮ್ಮದೇ ಕೈ ಮೇಲಾಗುವಂತೆ ಪಳನಿಸ್ವಾಮಿ ದಾಳವನ್ನ ಉರುಳಿಸಿದ್ದಾರೆ. ಈಗ ತಮಿಳುನಾಡಿನಲ್ಲಿ ಎಐಎಡಿಎಂಕೆ ಮತ್ತೆ ಅಧಿಕಾರಕ್ಕೆ ಬರುವಂತೆ ನೋಡ್ಕೊಳ್ಳೋದು ಪಳನಿಸ್ವಾಮಿ ಮೇಲಿರೋ ಜವಾಬ್ದಾರಿ. ಜೊತೆಗೆ ಎಐಎಡಿಎಂಕೆ ಪರವಾಗಿರೋ BJP ವಿರೋಧಿಗಳ ಮತಗಳನ್ನ ಕಳೆದುಕೊಳ್ಳೋ ಆತಂಕವೂ ಕೂಡ ಪಳನಿಸ್ವಾಮಿಗಿದೆ. ಈ ಎಲ್ಲಾ ವಿಚಾರಗಳಿಂದ ಸಣ್ಣ ಪಕ್ಷಗಳು ಕೊಂಚ ಅಧಿಕ ಮತವನ್ನ ಬಾಚ್ಕೊಳ್ಳೋ ನಿರೀಕ್ಷೆ ಇದೆ. ಇಲ್ಲಿ ಜಾತಿ ರಾಜಕಾರಣವನ್ನ ನಾವು ಬದಿಗೊತ್ತೋದಕ್ಕಾಗೋದಿಲ್ಲ. ಇವೆಲ್ಲವುದರ ನಡುವೆ ತಮಿಳುನಾಡು ರಾಜಕೀಯಕ್ಕೆ ಈಗ ಹೊಸ ಎಂಟ್ರಿ ಕೂಡ ಆಗಿದೆ. ಸಿನಿಮಾ ಲೋಕದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿರೋ ನಟ ವಿಜಯ್ ಈಗ ರಾಜಕಾರಣಿ. ಅವರ ತಮಿಳು ವೆಟ್ರಿ ಕಳಗಂ ಪಕ್ಷ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿದೆ. ಜನರು ನೋಟಾದತ್ತ ಮುಖ ಮಾಡದಿದ್ರೆ BJP, ಡಿಎಂಕೆ, ಎಐಎಡಿಎಂಕೆ ಮತಗಳೆಲ್ಲವೂ ಕೂಡ ಟಿವಿಕೆ ಪಾಲಾಗ್ಬೋದು. ಯಾವುದೇ ಪ್ರದೇಶದಲ್ಲಿ ತನ್ನ ಅಸ್ತಿತ್ವವನ್ನ ಸ್ಥಾಪನೆ ಮಾಡಬೇಕಾದ್ರೆ ಯಾವ ಕೀಳು ಮಟ್ಟದ ರಾಜಕೀಯಕ್ಕೂ ಇಳಿಯೋ, ಯಾವುದೇ ಸಂಧಾನಕ್ಕೂ ಕೂಡ ಸಿದ್ಧ ಆಗಿರೋ BJP ಈಗ ತಮಿಳುನಾಡಿನಲ್ಲಿ ಮಾಡ್ತಾ ಇರೋದು ಕೂಡ ಇದನ್ನೇ. ಇದು ರಾಜಕೀಯ ಅಂತ ಅಷ್ಟೇ ಹೇಳ್ಬೋದು, ಆದ್ರೆ ಸಮಾಜಕ್ಕಾಗೋ ಕೆಟ್ಟ ಪ್ರಭಾವ ಅಲ್ಲಗಳೆಯುವಂತಿಲ್ಲ. ಕೇರಳದಲ್ಲಿ BJP ಒಂದು ಸಂಸದ ಸ್ಥಾನವನ್ನ ಗೆದ್ದು ಬೇರೂರೋದಕ್ಕೆ ಹಲವು ವರ್ಷಗಳೇ ಬೇಕಾದ್ರೂ ಕೂಡ ಸತತ ಪ್ರಯತ್ನವನ್ನ ಮಾತ್ರ ಕೈಬಿಟ್ಟಿಲ್ಲ. ತನ್ನ ಕೋಮು ಅಸ್ತ್ರವನ್ನೇ ಮುಂದಿಟ್ಕೊಂಡು ಎಡ ಆಡಳಿತವನ್ನ ಭಯೋತ್ಪಾದನೆಯಂತೆ ಬಿಂಬಿಸ್ತಾ ಮುನ್ನಡೀತಾ ಇದೆ. ಹಾಗೇನೆ ತಮಿಳುನಾಡಿನಲ್ಲಿಯೂ ತನ್ನ ಪ್ರಭಾವವನ್ನ ವಿಸ್ತರಿಸೋ ಪ್ರಯತ್ನವನ್ನ BJP ಮುಂದುವರಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಎಐಎಡಿಎಂಕೆ ನೇತೃತ್ವದ ಎನ್ಡಿಎ ಭಾಗವಾಗಿದ್ದ BJP ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಅದಕ್ಕೂ ಮುನ್ನ ಎರಡ್ ಸಾವಿರದ ಹದಿನಾರರ ಚುನಾವಣೆಯಲ್ಲಿ BJP ತಮಿಳುನಾಡಿನಲ್ಲಿ ಶೂನ್ಯ ಆಗಿತ್ತು. ಈಗ ಐದು ವರ್ಷಗಳಲ್ಲಿ ತನ್ನ ಪ್ರಭಾವ ಇನ್ನಷ್ಟು ವಿಸ್ತರಿಸಿಕೊಂಡಿರೋ ವಿಶ್ವಾಸ BJP ಯದ್ದು. ಅದಕ್ಕಾಗಿ ಎಐಎಡಿಎಂಕೆ ನೇತೃತ್ವ ಮುಖ್ಯ. ಮುಂದೊಂದು ದಿನ ಎಐಎಡಿಎಂಕೆಯನ್ನ ಬದಿಗೆ ತಳ್ಳಿ BJP ಮೇಲೂ ಕೂಡ ಏರಬಹುದು. ಅಷ್ಟಕ್ಕೂ ಈ ಪ್ರಭಾವ ವಿಸ್ತಾರಕ್ಕಾಗಿಯೇ ಮಾತ್ರ ಈ BJP ಯ ಮೈತ್ರಿ ಆಟ. ಹಾಗಿದ್ರೆ ಅಣ್ಣಾಮಲೈ ಮುಂದಿನ ಪಾಡೇನು? ಇವೆಲ್ಲವುದರ ನಡುವೆ ತನ್ನ ಪಕ್ಷಕ್ಕಾಗಿ ಎಐಡಿಎಂಕೆ ಜೊತೆಗಿನ ಮೈತ್ರಿಗಾಗಿ ಬಲಿಯ ಕುರಿಯಾದ ಅಣ್ಣಾಮಲೈ ಮುಂದಿನ ಪಾಡೇನು? ಈಗಾಗಲೇ ಈ ಬಗ್ಗೆ ಹೇಳಿಕೆಯನ್ನ ನೀಡೋದಕ್ಕೆ BJP ಯ ನಾಯಕ ಅಮಿತ್ ಶಾ ಹಿಂದೇಟನ್ನ ಹಾಕಿದ್ದಾರೆ. ಆದರೆ ಎಕ್ಸ್ ಪೋಸ್ಟ್ನಲ್ಲಿ ಅಣ್ಣಾಮಲೈಗೆ ರಾಷ್ಟ್ರೀಯ ಹುದ್ದೆಯೊಂದು ಕಾಯ್ತಾ ಇದೆ ಅನ್ನುವಂತಹ ಸುಳಿವನ್ನು ಸಹ ನೀಡಿದ್ದಾರೆ. ಅದೇನೇ ಆದರೂ ಯಾವ ನಾಯಕರ ವಿಶ್ವಾಸವನ್ನ ಕಳೆದುಕೊಂಡ್ರೂ BJP ಗೆ ಈಗ ಬೇಕಾಗಿರೋದು ಅಧಿಕಾರ. ಮುಖ್ಯಮಂತ್ರಿ ಕುರ್ಚಿಯಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿ ಇರಲಿ ಅಥವಾ ಮಿತ್ರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.